ಇವತ್ತಿಂದ ಒಂದು ವಾರ ಶತಾವಧಾನಿ ಡಾಕ್ಟರ್ ರಾ ಗಣೇಶ್ ಅವರಿಂದ ಒಂದು ವ್ಯಾಖ್ಯಾನಮಾಲೆ ನಡೆಯೋದಿದೆ. ಈ ಒಂದು ವಾರದ ಪ್ರವಚನ ಮಾಲೆಯನ್ನು ಪ್ರಾಯೋಜನೆ ಮಾಡಿರೋರು ನಮ್ಮ ಆತ್ಮೀಯರು, ಅಭಿಮಾನಿಗಳು ಆದ ಎಚ್ ಐ ವಾಸುಕಿ ಅವರು. ಅವರು ಇವತ್ತು ಪ್ರವಾಸದಲ್ಲಿದ್ದಾರೆ, ಮುಂದೆ ಅವರು ನಾಳೆ ನಾಳಿದ್ದು ಬಂದು ಸೇರ್ಕೋತಾರೆ. ಈ ಸಲದ ವಿಷಯ ಗಾಥಾಸಪ್ತಶತಿ. ಇದು ಈಗ ಲಭ್ಯವಿರುವ ಸಾಹಿತ್ಯದಲ್ಲಿ ವ್ಯಾಸ, ವಾಲ್ಮೀಕಿ, ಭಾಸಾದಿಗಳ ನಂತರದ ಅತ್ಯಂತ ಪ್ರಾಚೀನ ರಚನೆಗಳು ಈ ಬೌದ್ಧ ಯುಗದ ಈ ಗಾಥಾ ಸಪ್ತಶತಿ. ಹೇಗೆ ಆದಿಕಾವ್ಯ ರಾಮಾಯಣವೇ ಈಗಲೂ ಅತ್ಯುದಾತ್ತ ವಾಂಗ್ಮಯವಾಗಿ ಉಳಿದಿದೆಯೋ, ಅದೇ ರೀತಿ ಗಾಥಾ ಸಪ್ತಶತಿಯಲ್ಲಿ ಸಂಕಲನಗೊಂಡಿರುವ ಪದ್ಯಗಳು ಗಾಥಾ ಅಥವಾ ಸ್ವತಂತ್ರ ಬಿಡಿ ಪದ್ಯ ಅನ್ನುವ ಪ್ರಕಾರದ ಶ್ರೇಷ್ಠ ನಮೂನೆಗಳಾಗಿ ಇವತ್ತಿಗೂ ಕೂಡ ಉಳಿದಿವೆ. ಇದರಲ್ಲಿನ ಪದ್ಯಗಳಲ್ಲಿ ಕಾಣುವಂಥ ಸಹಜತೆ, ನೌರಾದ ಭಾವನೆಗಳು, ಕೋಮಲತೆ, ಸಾಮಾನ್ಯರ ಜೀವನಕ್ಕೆ ಅತ್ಯಂತ ನಿಕಟವಾಗಿರುವ ಗುಣ, ಇವೆಲ್ಲ ಅಸಾಧಾರಣ ಅಂತಲೇ ಹೇಳಬೇಕು. ಸುಂದರವಾದ Prakrit ಭಾಷೆಯಲ್ಲಿ ಜಟಿಲವಲ್ಲದ ಆರ್ಯ ವೃತ್ತದಲ್ಲಿ ಗ್ರಥಿತವಾದ ಪದ್ಯಗಳು ಇವು. ಇವನ್ನು ಬರೆದ, ಸಂಕಲನ ಮಾಡಿದ ಶಾಲಿವಾಹನನ ಬಗ್ಗೆ ಖಚಿತವಾಗಿ ತಿಳಿಯಿದು. ಸಾತವಾಹನ ಅಂತಲೂ ಅವನನ್ನು ಕರೆದಿದ್ದಾರೆ. ಬಹುಶಃ ದಕ್ಷಿಣ ಭಾರತದವನು, ಬಹುಶಃ ಕ್ರಿಸ್ತಶಕ ಒಂದನೆಯ ಶತಮಾನ.
ನಮಸ್ಕಾರಾರ್ಹವಾದದ್ದು ಅಂತ. ಆ ಸಂಧ್ಯೆಗೆ ಜಗತ್ಪಿತರವಾದ ಜಗದೀಶ್ವರನಾದ ಮಹಾದೇವನೇ ಗೌರವ ಸಲ್ಲಿಸುವಾಗ ಪಾರ್ವತಿಯ ಮುಖ ಪ್ರತಿಬಿಂಬಿಸಿದೆ. ಅದು ಕೆಂಪಾದ ಕಾರಣ ಕೆಂದಾವರೆಯಂತೆ ತೋರ್ತಿದೆ ಅಂತ ಹೇಳುವ ಮೂಲಕ ಪಾರ್ವತಿಯ ಮುಖ ತಾವರೆಯಂತಿದೆ ಅಂತ ಹೇಳದೇ ಹೇಳ್ತಾ ಇದ್ದಾನೆ. ಇದು ರೂಪಕ, ಇದು ಉಪಮಾಲಂಕಾರ ಧ್ವನಿ. ಹೀಗೆ ಧ್ವನಿ ಕಾಣಿಸುತ್ತದೆ. ಮತ್ತು ಇಲ್ಲಿ ತಾವರೆಯನ್ನು ತಳೆದಂತಿರುವ ಅಂತ ಹೇಳುವಲ್ಲಿ ಒಂದು ಅತಿಶಯವಾದ ರಮಣೀಯವಾದ ಉತ್ಪ್ರೇಕ್ಷೆ ಕಾಣಿಸ್ತಾ ಇದೆ. ವಾಚ್ಯವಾಗಿ ಹೇಳಿದಾಗ ಉತ್ಪ್ರೇಕ್ಷಾಲಂಕಾರ ಇದೆ, ಅಲಂಕಾರ ಧ್ವನಿ ಕಾಣಿಸ್ತಾ ಇದೆ. ಮತ್ತು ಆ ಶಿವನ ಸಂಧ್ಯಾಂಜಲಿಗೆ ನಮಸ್ಕಾರ ಮಾಡೋಣ ಅಂತನ್ನುವಾಗ ಪ್ರೇಯಸ್ ಅನ್ನುವಂಥ ಒಂದು ಭಾವನೆ ಹೊಳೆದ ಮೂಲಕ ಭಾವಧ್ವನಿ ಇದೆ, ಅದು ರಸಾದಿ ಧ್ವನಿ ಆಗುತ್ತದೆ. ಮತ್ತು ಇಲ್ಲಿ ವಸ್ತು ಎಂಥದ್ದು, ನಮಗೆ ಒಳ್ಳೆಯದಾಗಲಿ ಅಂತಕ್ಕಂಥ ವಸ್ತು ವ್ಯಂಗ್ಯವಾಗ್ತಾ ಇದೆ. ಹೀಗಾಗಿ ವಸ್ತು ಅಲಂಕಾರ ರಸಧ್ವನಿಗಳು ಮೂರು ಇಲ್ಲಿ ತೋರ್ತಾ ಇದೆ ಅಂತ ವ್ಯಾಖ್ಯಾನ ಮಾಡಬಹುದು. ಆ ಸರ್ಕಸ್ಗಳಿಗೆ ನಾನು ಮುಂದೆ ಹೋಗೋದಿಲ್ಲ. ನಮ್ಮ ವ್ಯಾಖ್ಯಾನ ಪರಂಪರೆ.